ವಿಶ್ವದ ಅತ್ಯಂತ ಪುರಾತನ ಖಂಡ ಹಿಂದೂ ಮಹಾಸಾಗರದಲ್ಲಿ ಕಳೆದು ಹೋಗಿದೆ. ಈ ವಿಷಯ ನಿಮಗೇನಾದರೂ ಗೊತ್ತಾ? ಈ ನೀರಿನಲ್ಲಿ ಕಾಲಿಟ್ಟರೆ ಪ್ರಾಣಿ ಪಕ್ಷಿಗಳು ಅಲ್ಲದೆ ಮನುಷ್ಯರು ಕೂಡ ಕಲ್ಲಾಗಿ ಹೋಗುತ್ತಾರೆ. 16 ಜನ ಫುಟ್ಬಾಲ್ ಆಡುವ ಮಕ್ಕಳು ರಾತ್ರೋರಾತ್ರಿ ಒಂದು ಗುಹೆಯಲ್ಲಿ ನಾಪತ್ತೆಯಾಗಿ ಹೋಗಿದ್ದರು. ಅವರನ್ನ ಹುಡುಕಾಡಲು ಆ ದೇಶ ಮಾಡಿದ್ದೇನು? ನೀವು ಹಲವಾರು ಸರೋವರಗಳ ಬಗ್ಗೆ, ಸಮುದ್ರಗಳ ಬಗ್ಗೆ ಮಾಹಿತಿ ಪಡೆದಿರಬಹುದು. ಆದರೆ ಈ ಸರೋವರದಲ್ಲಿ ಮನುಷ್ಯ ಅಥವಾ ಪ್ರಾಣಿ ಕಾಲಿಟ್ಟರೆ ಸಾಕು, ಅಂತ ಜೀವಿಗಳು ಕ್ಷಣಾರ್ಧದಲ್ಲಿ ಕಲ್ಲಾಗಿ ಹೋಗುತ್ತಾರೆ. ಈ ಸರೋವರದ ಬಣ್ಣ ನೀಲಿ ಅಥವಾ ಸಾಮಾನ್ಯ ನೀರಿನ ಬಣ್ಣವಾಗಿಲ್ಲ, ಬದಲಾಗಿ ಇದು ರಕ್ತಭರಿತ ಕೆಂಪು ಬಣ್ಣದ ಸರೋವರವಾಗಿದೆ. ಹೌದು, ಇಂತಹ ಒಂದು ಭಯಾನಕ ಸರೋವರ ಆಫ್ರಿಕಾ ಖಂಡದ ತಾಂಜಾನಿಯಾ ದೇಶದಲ್ಲಿದೆ. ಈ ವಿಸ್ಮಯಕಾರಿ ಸರೋವರವೇ ನ್ಯೂಟ್ರಾನ್ ಸರೋವರ. ಈ ಸರೋವರದ ಉಷ್ಣಾಂಶ 60 ಡಿಗ್ರಿ ಸೆಲ್ಸಿಯಸ್. ನೀರು ಆವಿಯಾದಾಗ ಅದು ಹೆಚ್ಚಿನ ಪ್ರಮಾಣದ ಉಪ್ಪನ್ನ ಬಿಡುಗಡೆ ಮಾಡುತ್ತದೆ. ಹೀಗಾಗಿ ಈ ಸರೋವರದಲ್ಲಿ ಉಪ್ಪಿನ ಪ್ರಮಾಣ ಜಾಸ್ತಿಯಾಗಿದ್ದರಿಂದ ಈ ಸರೋವರದ ಸ್ಪರ್ಶವನ್ನ ಪಡೆಯುವಂತಹ ಯಾವುದೇ ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಕ್ಷಣಾರ್ಧದಲ್ಲಿ ಕಲ್ಲಾಗಿ ಪರಿವರ್ತನೆಗೊಳ್ಳುತ್ತದೆ. ಸೋಡಿಯಂ ಕಾರ್ಬೋನೇಟ್ ಮತ್ತು ಸೋಡಿಯಂ ಬೈಕಾರ್ಬೋನೇಟ್ ಈ ವಿದ್ಯಮಾನಕ್ಕೆ ಕಾರಣವಾಗಿದೆ. ಈಜಿಪ್ಟ್ನವರು ತಮ್ಮ ಸತ್ತಂತಹ ಮಮ್ಮಿಗಳನ್ನ ಈ ಎರಡು ವಸ್ತುಗಳನ್ನೇ ಬಳಸಿಕೊಂಡು ಹೆಣಗಳನ್ನ ಸುತ್ತುತ್ತಿದ್ದರು. ಇದೇ ಕಾರಣ ಅಂತಹ ಮಮ್ಮಿಗಳು ಸಾವಿರಾರು ವರ್ಷಗಳ ಬಾಳಿಕೆ ಬರುತ್ತಿದ್ದವು. 2011ರಲ್ಲಿ ವನ್ಯಜೀವಿ ಛಾಯಾಗ್ರಾಹಕ ನಿಕ್ ಬ್ರಾಂಡ್ ಅವರ ಈ ಸತ್ತ ಪ್ರಾಣಿಗಳ ಚಿತ್ರಗಳು ಪ್ರಪಂಚಾದ್ಯಂತ ಗಮನವನ್ನ ಸೆಳೆದಿದ್ದವು. ಈ ಸರೋವರದಲ್ಲಿ ಉಪ್ಪಿನ ಅಂಶ ಜಾಸ್ತಿಯಾದಾಗ ಸೂಕ್ಷ್ಮ ಜೀವಿಗಳು ಅಭಿವೃದ್ಧಿ ಹೊಂದಲು ಪ್ರಾರಂಭಿಸುತ್ತವೆ. ಹೀಗಾಗಿ ಈ ಸರೋವರದ ತಳಭಾಗದಲ್ಲಿ ಇರುವಂತಹ ಕೆಲವು ಉಪ್ಪು ನೀರಿನ ಸೂಕ್ಷ್ಮ ಜೀವಿಗಳು ಕೆಂಪು ಬಣ್ಣವನ್ನ ತಮ್ಮ ದೇಹದಿಂದ ಸೂಸುತ್ತವೆ. ಇದೇ ಕಾರಣ ಈ ಸರೋವರದ ನೀರು ಗುಲಾಬಿ ಅಥವಾ ಕೆಂಪು ಬಣ್ಣದಾಗಿರುತ್ತದೆ. ಕುಮಾರಿ ಕಾಂಡಂ ಸಮುದ್ರದ ಆಳದಲ್ಲಿ ಮಾಯವಾದ ಒಂದು ನಿಗೂಢ ಭೂಖಂಡ. 2006ರಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಷನ್ ಟೆಕ್ನಾಲಜಿಯು ಕೆಲವು ನೀರೊಳಗಿನ ಸಮೀಕ್ಷೆಯನ್ನ ನಡೆಸಿತ್ತು. ಇದು ದಕ್ಷಿಣ ಭಾರತದಲ್ಲಿ ಹಿಂದೂ ಮಹಾಸಾಗರದಲ್ಲಿರುವ ಪ್ರಾಚೀನ ಬಂದರು ನಗರ ಮುಳುಗಿರುವ ಅವಶೇಷವನ್ನ ಕೂಡ ಬಹಿರಂಗಪಡಿಸಿತ್ತು. ಅವರು ಇದು ರಾಮಾಯಣ ಕಾಲಕ್ಕೆ ಸಂಬಂಧ ಅಂತ ಹೇಳಿದ್ದರು. ಇನ್ನು ಕೆಲವರು ಇದು ಮಹಾಭಾರತಕ್ಕೆ ಸಂಬಂಧ ಅಂತ ಹೇಳಿದ್ದರು. ಆದರೆ ತಜ್ಞರು ಇದರ ಮೇಲೆ ಹೆಚ್ಚಿನ ಬೆಳಕನ್ನ ಚೆಲ್ಲಿದಾಗ ಅವರಿಗೆ ಗೊತ್ತಾಗಿದ್ದು ಇದು ರಾಮಾಯಣ ಹಾಗೂ ಮಹಾಭಾರತಕ್ಕಿಂತ ಸಾವಿರಾರು ವರ್ಷಗಳ ಹಳೆಯ ಪಳವಳಿಕೆ ಎಂದು ಬಹಿರಂಗಪಡಿಸಿದ್ದರು. 19ನೇ ಶತಮಾನದಲ್ಲಿ ಕೆಲವು ಯುರೋಪಿಯನ್ ಹಾಗೂ ಅಮೆರಿಕನ್ ವಿದ್ವಾಂಸರು ಆಫ್ರಿಕಾ, ಆಸ್ಟ್ರೇಲಿಯಾ ಹಾಗೂ ಭಾರತೀಯ ಉಪಖಂಡ ಮತ್ತು ಮಡಗಾಸ್ಕರ್ ನಡುವಿನ ಭೂವೈಜ್ಞಾನಿಕ ಮತ್ತು ಇತರ ಹೋಲಿಕೆಗಳನ್ನ ವಿವರಿಸಲು ಲೆಮರಿಯಾ ಎಂಬ ಮುಳುಗಿದ ಖಂಡದ ಅಸ್ತಿತ್ವವನ್ನ ಬಹಿರಂಗಪಡಿಸಿದ್ದರು. ಆದರೆ ಪ್ರಾಚೀನ ತಮಿಳು ಮತ್ತು ಭಾರತದ ಸಂಸ್ಕೃತ ಸಾಹಿತ್ಯ ಪ್ರಕಾರ ಕುಮಾರಿ ಕಾಂಡಂ.
ಎಂಬ ಪೌರಾಣಿಕ ಖಂಡ ಹಿಂದೂ ಮಹಾಸಾಗರದಲ್ಲಿ ಮುಳುಗುವ ಮೊದಲು ಸಾವಿರಾರು ವರ್ಷಗಳ ಕಾಲ ಪಾಂಡಿಯನ್ ರಾಜರಿಂದ ಆಳಲ್ಪಟ್ಟಿತ್ತು. ಕುಮಾರಿ ಖಂಡಂ ಪದಗಳು ಮೊದಲು ಕಚಿಯಪ್ಪ ಶಿವಾಚಾರ್ಯ ಬರೆದ ಸ್ಕಂದ ಪುರಾಣದ 15ನೇ ಶತಮಾನದ ತಮಿಳಿನ ಆವೃತ್ತಿಯಾದ ಕಂದ ಪುರಾಣದಲ್ಲಿ ಕಾಣಿಸಿಕೊಳ್ಳುತ್ತವೆ. ಲೆಮೋರಿಯಾ ಸಿದ್ಧಾಂತವು ನಂತರ ಕಾಂಟಿನೆಂಟಲ್ ಡ್ರಿಫ್ಟ್ ಸಿದ್ಧಾಂತದಿಂದ ಬಳಕೆಯಲ್ಲಿದ್ದರೂ ಈ ಪರಿಕಲ್ಪನೆಯು 20ನೇ ಶತಮಾನದ ತಮಿಳು ಪುನರ್ಜೀವನ ಕಾಲದಲ್ಲಿ ಜನಪ್ರಿಯವಾಗಿತ್ತು. ಪುರಾತನ ಗ್ರೀಕ್ ತತ್ವಜ್ಞಾನಿ ಪ್ಲೇಟೋ ಅಟ್ಲಾಂಟಿಸ್ ಅನ್ನ ಉಲ್ಲೇಖಿಸಿದಾಗಿನಿಂದ ಪ್ರಪಂಚಾದ್ಯಂತ ಜನರು ಎಲ್ಲೋ ಒಂದು ಕಳೆದು ಹೋದ ನಗರ ಅಥವಾ ಖಂಡ ಇದೆ ಎಂದು ಮನವರಿಕೆ ಮಾಡುತ್ತಿದ್ದರು. ಆದರೆ ಒಮ್ಮೆ ಅತ್ಯಂತ ಮುಂದುವರಿದ ಪ್ರಾಚೀನ ನಾಗರಿಕತೆಯು ಈ ಕುಮಾರಿ ಖಂಡಂನಲ್ಲಿ ನೆಲೆಸಿತ್ತು. ಕುಮಾರಿ ಖಂಡಂನ ಪ್ರಾಚೀನ ಖಂಡವು ಆಧುನಿಕ ಭಾರತದ ದಕ್ಷಿಣಕ್ಕೆ ಅಸ್ತಿತ್ವದಲ್ಲಿದೆ ಎಂದು ಹೇಳಲಾಗುತ್ತಿದೆ. ಈಗ ಹಿಂದೂ ಮಹಾಸಾಗರದ ಕೆಳಗೆ ಈಗಲೂ ಕೂಡ ಇದು ಸಮುದ್ರದ ಆಳದಲ್ಲಿ ಅಡಗಿದೆ. ಕುಮಾರಿ ಖಂಡಂ ಕಣ್ಮರೆಯಾದ ನಂತರ ಅದರಲ್ಲಿ ಬದುಕುಳಿದಂತಹ ಕೆಲವರು ದುರಂತ ಘಟನೆಯಿಂದ ತಪ್ಪಿಸಿಕೊಂಡು ವಿಶ್ವಾದ್ಯಂತ ಹರಡಿಕೊಂಡಿದ್ದರು. ಹೀಗಾಗಿ ಕುತೂಹಲಕಾರಿಯಾಗಿ ದಕ್ಷಿಣ ಭಾರತದಲ್ಲಿ ಸಾಗರದಿಂದ ಕಬಳಿಸಿದ ಪೌರಾಣಿಕ ಕಳೆದು ಹೋದ ಭೂಮಿಯನ್ನ ಕುರಿತು ಮಾತನಾಡಲು ಹಲವಾರು ಪ್ರಾಚೀನ ತಮಿಳು ಮತ್ತು ಸಂಸ್ಕೃತ ಬರಹಗಳು ಈಗಲೂ ಇವೆ. ಇದರಿಂದಲೇ ಗೊತ್ತಾಗುತ್ತದೆ ನಮ್ಮ ಭಾರತ ಭೂಶಿರ, ನಮ್ಮ ಭಾರತ ಖಂಡ ಎಷ್ಟು ಸಾವಿರ ವರ್ಷಗಳ ಹಳೆಯದೆಂದು. ಇತ್ತೀಚೆಗೆ ಕಂಡುಹಿಡಿದಂತಹ ಇನ್ನೂ ಕೆಲವು ಸಂಶೋಧನೆಯ ಪ್ರಕಾರ ಹಿಂದೂ ಮಹಾಸಾಗರದಲ್ಲಿ ಇರುವ ರಾಮ ಸೇತುವೆ ಕೂಡ ಇದು ಕುಮಾರಿ ಖಂಡಂನ ಅಸ್ತಿತ್ವದ ಬಗ್ಗೆ ಪದೇ ಪದೇ ಹೇಳಿಕೊಡುತ್ತದೆ. ಅಕ್ಟೋಬರ್ 23ನೇ ತಾರೀಕು 2018 ಥೈಲ್ಯಾಂಡಿನ ಪ್ರಸಿದ್ಧ ಮಕ್ಕಳ ಫುಟ್ಬಾಲ್ ತಂಡ ತಮ್ಮ ಪಂದ್ಯವನ್ನ ಗೆದ್ದಿದ್ದರಿಂದ ಹಾಗೂ ತಮ್ಮ ತಂಡದ ಒಬ್ಬ ಹುಡುಗನ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲು ಥೈಲ್ಯಾಂಡಿನ ಪ್ರಸಿದ್ಧ ಗುಹೆ ಥಾಮ್ ನುವಾಂಗ್ ನಾಂಗ್ ಎಂಬ ಗುಹೆಗೆ ಪಿಕ್ನಿಕ್ಗೆ ಹೋಗುತ್ತಾರೆ. ಆದರೆ ಒಳಗೆ ಹೋದಂತಹ ಈ ಹುಡುಗರು ಹೊರಗೆ ಬರುವುದೇ ಇಲ್ಲ. ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು ಅನ್ನುವ ಮಾಹಿತಿ ಇಡೀ ವಿಶ್ವವನ್ನೇ ಆಶ್ಚರ್ಯಗೊಳಿಸಿತ್ತು. ಹಾಗಾದ್ರೆ ಆ ಮಕ್ಕಳು ಎಲ್ಲಿದ್ದಾರೆ ಅನ್ನುವ ವಿಷಯ ಗೊತ್ತಾಗಿದ್ರೂ ಹೇಗೆ ಅವರನ್ನ ಹೊರಗಿನಿಂದ ತರಲು ಸಾಧ್ಯ ಎಂದು ಹಲವಾರು ಯೋಜನೆಗಳನ್ನ ಮಾಡಲಾಗಿತ್ತು. ಆದರೆ ಆ ದೇಶದಲ್ಲಿ ಮಾಡಿದಂತಹ ಈ ಒಂದು ಸಾಹಸಗಾದೆ ಈಗಲೂ ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸುತ್ತದೆ. ಜೂನ್ 23ನೇ ತಾರೀಕು 2018ರಂದು ಥೈಲ್ಯಾಂಡಿನ ಪ್ರಖ್ಯಾತ ಥೈಮ್ ಲುವಾಂಗ್ ಗುಹೆಯನ್ನ ನೋಡಲು ಕೋಚ್ ಜೊತೆ ತೆರಳಿದ್ದ 12 ಫುಟ್ಬಾಲ್ ಆಟಗಾರರು ಜಲ ದಿಗ್ಬಂಧನದಲ್ಲಿ ಸಿಲುಕಿಕೊಂಡಿದ್ದರು. ಮೊದಲಿಗೆ ಅವರು ಜೀವಂತವಾಗಿದ್ದರ ಬಗ್ಗೆ ಎಲ್ಲಿಯೂ ಒಂದು ಸುಳಿವು ಕೂಡ ಸಿಗುತ್ತಿರಲಿಲ್ಲ. ಬಳಿಕ ಹೆಜ್ಜೆ ಗುರುತು, ಸಮೀಪ ಇದ್ದ ಸೈಕಲ್ ಆಧರಿಸಿ ಕೋಚ್ ಸೇರಿದಂತೆ ಅಂಡರ್ 16 ಫುಟ್ಬಾಲ್ ತಂಡದ ಆಟಗಾರರು ಗುಹೆಯಲ್ಲಿ ಸಿಲುಕಿರುವುದನ್ನ ಪತ್ತೆ ಹಚ್ಚಲಾಗಿತ್ತು. 14 ದಿನಗಳ ಹಿಂದೆ ಫುಟ್ಬಾಲ್ ಆಟಗಾರರು ಪಂದ್ಯ ಮುಗಿಸಿ ಕೋಚ್ ಜೊತೆ ಗುಹೆಯೊಳಗೆ ತೆರಳಿದ್ದರು. ಈ ವೇಳೆ ಭಾರೀ ಮಳೆಯಾಗಿದ್ದು ಗುಹೆಯೊಳಗೆ ನೀರು ಸೇರಿದೆ. ಇದರಿಂದ ಮುಖ್ಯ ದ್ವಾರವು ಬಂದ್ ಆಗಿತ್ತು ಎನ್ನುತ್ತಿವೆ ಮೂಲಗಳು. 2 ವಾರಗಳಿಂದ ಫುಟ್ಬಾಲ್ ಆಟಗಾರರ ಪತ್ತೆಗೆ ಸತತ ಪ್ರಯತ್ನವನ್ನು ಕೂಡ ನಡೆಸಲಾಗಿತ್ತು. ಬಳಿಕ ಆಟಗಾರರು ಗುಹೆಯಲ್ಲಿ ಸಿಕ್ಕಿ ಬಿದ್ದಿದ್ದಾರೆ.
ಇಲ್ಲವಾದರೆ ಸಾವನ್ನಪ್ಪಿದ್ದಾರೆ ಎಂಬ ಸಂಶಯ ಕೂಡ ಇಡೀ ದೇಶದಲ್ಲಿ ಮೂಡಿತ್ತು. ಆದರೆ ಈ ಹುಡುಗರ ಸುಳಿವು ಸಿಕ್ಕಿದ್ದು ಕೂಡ ಒಂದು ನಿಗೂಢತನವೇ ಆಗಿದೆ. ಹೌದು, ಒಬ್ಬ ದನ ಕಾಯುವ ಹುಡುಗ ಜೂನ್ 23ರಂದು ಗುಹೆ ಎಂಟ್ರೆನ್ಸ್ ನಲ್ಲಿ ಇರುವ ಸೈಕಲ್ ಮೊದಲಾದ ಸಾಮಾನುಗಳಿರುವುದನ್ನ ನೋಡಿ ಗುಹೆ ಒಳಗೆ ಯಾರೋ ಕೆಲವರು ಸಿಲುಕಿಕೊಂಡಿದ್ದಾರೆ ಎಂದು ಅಲ್ಲೇ ಹತ್ತಿರ ಇರುವ ವ್ಯಕ್ತಿಗಳಿಗೆ ಹೇಳಿದ್ದಾನೆ. ಬಹಳ ಹಳೆಯ ಹಾಗೂ ಬಹಳ ನಿಗೂಢ ಸಂಕೀರ್ಣವಾಗಿರುವ ಈ ಗುಹೆಯೊಳಗೆ ಹುಡುಗರ ಕತೆ ಏನಾಗಿರಬಹುದೆಂದು ಯಾರೂ ಕೂಡ ಅಂದಾಜು ಮಾಡಿರಲಿಲ್ಲ. ಮಳೆಗಾಲ ಆಗಿದ್ದರಿಂದ ಗುಹೆ ಒಳಗೆ ನೀರಿನ ಪ್ರವಾಹ ಜಾಸ್ತಿಯಾಗುತ್ತದೆ. ಹೀಗಾಗಿ ಇವರು ಸತ್ತಿರಬಹುದೆಂದು ಎಲ್ಲರೂ ಭಾವಿಸಿ ಸುಮ್ಮನಾಗಿದ್ದರು. ಆದರೆ ಜುಲೈ 2ನೇ ತಾರೀಕು ಸ್ಟ್ಯಾಂಟೋನ್ ಹಾಗೂ ಒಲಂಥನ್ ಎಂಬ ಇಬ್ಬರು ಡೈವರ್ಗಳ ಕಣ್ಣಿಗೆ ಈ ಫುಟ್ಬಾಲ್ ತಂಡ ಆ ಗುಹೆಯೊಳಗೆ ಪತ್ತೆಯಾಗಿದೆ. ಗುಹೆಯೊಳಗೆ ಸೂಚನಾ ಫಲಕಗಳನ್ನು ಹಾಕುವ ಸಲುವಾಗಿ ಒಳಗೆ ಹೋಗಿದ್ದ ಒಲಂಥನ್ಗೆ ಆಕಸ್ಮಿಕವಾಗಿ ಈ 13 ಮಕ್ಕಳು ಸಿಕ್ಕಿಬಿದ್ದಿದ್ದಾರೆ. ಅವರನ್ನು ಮಾತನಾಡಿಸಿ ಸಮಾಧಾನ ಮಾಡಿ ರಕ್ಷಣೆಯ ಭರವಸೆ ನೀಡಿ ಅವರ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಒಲಂಥನ್ ಹೊರಗೆ ಬಂದಿದ್ದಾನೆ. ವೈಲ್ಡ್ ಬೋರ್ಸ್ ಫುಟ್ಬಾಲ್ ತಂಡದ ಸದಸ್ಯರು ಸುರಕ್ಷಿತವಾಗಿರುವ ವಿಚಾರವನ್ನ ವಿಡಿಯೋ ಸಮೇತ ಇವರು ಹೊರಹಾಕಿದ್ದಾರೆ. ಸತ್ತೇ ಹೋದರು ಎಂದು ಭಾವಿಸಿದ್ದವರು ಬದುಕಿದ್ದಾರೆ ಎಂಬ ವಿಚಾರ ತಿಳಿದು ಇಡೀ ದೇಶ ಪುಟಿದೆದ್ದು ನಿಂತಿತ್ತು. ರಕ್ಷಣಾ ಕಾರ್ಯಕರ್ತನೊಬ್ಬ ಈ 13 ಮಂದಿ ಇರುವ ಸ್ಥಳಕ್ಕೆ ಹೋಗಿ ಬರುತ್ತಾನೆ ಅಂದರೆ ಆ ಹುಡುಗರಿಗೆ ಏಕೆ ಹೊರಗೆ ಬರಲು ಸಾಧ್ಯವಿಲ್ಲ ಎಂಬ ಪ್ರಶ್ನೆ ಮೂಡಿತ್ತು. ಅಷ್ಟಕ್ಕೂ ಆ ಗುಹೆ ತುಂಬಾ ನಿಗೂಢವಾಗಿತ್ತು. ಚಿಯಾಂಗ್ ಲುವಾಂಗ್ ನಾಂಗ್ ನೋನ್ ಎಂಬ ಗುಹೆ ಮಳೆಗಾಲದಲ್ಲಿ ಇಲ್ಲಿ ಪ್ರವೇಶ ನಿಷೇಧ ಮಾಡಲಾಗಿದೆ. ಹಲವಾರು ಕಿಲೋಮೀಟರ್ ದೂರವರೆಗೂ ಇರುವ ಈ ಗುಹೆ ಬಹುಭಾಗ ದಾರಿ ಬಹಳ ಕಡಿದಾಗಿದೆ. ಒಬ್ಬನೇ ವ್ಯಕ್ತಿ ನುಸುಳಿಕೊಂಡು ಹೋಗಬಹುದು ಅಷ್ಟೇ. ಮಳೆಗಾಲದಲ್ಲಿ ಗುಹೆಯೊಳಗೆ ನೀರು ನುಗ್ಗಿದರೆ ಅಲ್ಲಲ್ಲಿ ನಡುಗಡ್ಡೆಗಳೇ ನಿರ್ಮಾಣವಾಗಿ ಬಿಡುತ್ತವೆ. ಈ 13 ಜನ ಇಂಥ ಪುಟ್ಟ ನಡುಗಡ್ಡೆಯಲ್ಲಿ ಸಿಲುಕಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಗೊತ್ತಾಗಿತ್ತು. ಬಹಳ ಉದ್ದದ ಮತ್ತು ಕಡಿದಾದ ಗುಹೆಯಾಗಿದ್ದರಿಂದ ಒಳಗೆ ಬೆಳಕು ಬರುವುದಿಲ್ಲ. ಕತ್ತಲಲ್ಲಿಯೇ ತಡಕಾಡಿಕೊಂಡು ಇರಬೇಕಾಗಿತ್ತು. ಇಲ್ಲಿ ಸಮಸ್ಯೆ ಇರುವುದು ಈ ಫುಟ್ಬಾಲ್ ತಂಡದ ಬಹುತೇಕ ಸದಸ್ಯರಿಗೆ ಈಜು ಬರುತ್ತಿರಲಿಲ್ಲ. ಗುಹೆ ಬಹಳ ಕಡಿದಾಗಿದ್ದರಿಂದ ಒಬ್ಬೊಬ್ಬರನ್ನ ಜೊತೆಗೆ ಕರೆದುಕೊಂಡು ನೀರಿನೊಳಗೆ ಡೈವ್ ಮಾಡಿಕೊಂಡು ಹೊರಗೆ ಬರುವ ಪರಿಸ್ಥಿತಿ ಅಲ್ಲಿ ಉಂಟಾಗಿತ್ತು. ಆದರೆ ಇದು ಅಪಾಯ ಕೂಡ ಇತ್ತು. ಅಬ್ಬರದ ಮಳೆಯ ನಡುವೆಯೂ ಸಾಹಸಿ ತಂಡ ರಕ್ಷಣಾ ಕಾರ್ಯಾಚರಣೆ ನಡೆಸಿ ಆಪರೇಷನ್ ಅನ್ನ ಯಶಸ್ವಿಯಾಗಿಯಂತೆ ನೋಡಿಕೊಂಡಿದ್ದಾರೆ. ಥೈಲ್ಯಾಂಡ್ ಗುಹೆಯಲ್ಲಿ ಸಿಲುಕಿದ್ದ 12 ಬಾಲಕರು ಹಾಗೂ ಕೋಚರನ್ನ ಕೊನೆಗೂ ರಕ್ಷಿಸುವುದರಲ್ಲಿ ರಕ್ಷಣಾ ತಂಡ ಯಶಸ್ವಿಯಾಗಿದೆ. ನಿಜಕ್ಕೂ ಇದು ಇಡೀ ವಿಶ್ವವನ್ನೇ 2018ರಲ್ಲಿ ತಲ್ಲಣ ಮಾಡಿತ್ತು. ಸ್ನೇಹಿತರೆ, ನಿಜಕ್ಕೂ ಈ ಘಟನೆಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ.